Hi friends, welcome back to my YouTube channel. ಇವತ್ತು ಸಂಡೇ ಬೆಳಗ್ಗೆ ನೋಡಿರಿ, ಟೈಮ್ ಭಾಳ ಆಗೈತಿ. ನಮ್ಮ ಚಿನ್ನೊಂದ ಎಕ್ಸಾಮ್ ಕೂಡ ಮುಗ್ದಿತ್ತಲ್ಲ, ಸೊ ಹಾಗಾಗಿ ಲೇಟ್ ಮಾಡಿ ಆರಾಮಾಗಿ ಎದ್ವಿ. ನಾನು ಚಿನ್ನು ಇಬ್ಬರೇ ಅದೀವಿ. ನಮ್ಮ ಹಸ್ಬೆಂಡ್ ಅವರಂತೂ ಬೆಳಗ್ಗೆನ ಬೇಗ ಎದ್ದವರು ಆಫೀಸ್ಗೆ ಹೋಗಿದ್ದಾರೆ, ಸಂಡೇ ಇದ್ದರು ಕೂಡ. ಆಫೀಸ್ ಅಂದ್ರೆ ಸೌದತ್ತಿಗೆ ಏನೋ ಮೀಟಿಂಗ್ ಐತಂತ. ಸೊ ಹಾಗಾಗಿ ನಮ್ಮ ಚಿನ್ನು ಇವತ್ತು ಏನು ಮಾಡಿದಾನೆ ನೋಡಿರಿ, ಡೈಲಿ ಎಕ್ಸಾಮ್ ಇರ್ತಾವ. ಎಕ್ಸಾಮ್ ಇದ್ದಾಗ ಎಬ್ಸಿದ್ರೂ ಹೇಳಂಗಿಲ್ಲ, ಹಂಗೆ ಮಲ್ಕೋತಿರ್ತಾನೆ. ಸ್ಕೂಲ್ ಇದ್ದಾಗೂ ಹಂಗೆ ಮಾಡ್ತಿರ್ತಾನೆ. ಇವತ್ತು ಹಾಲಿಡೇ ಐತಂತ ಗೊತ್ತಿದ್ದ ಬೇಕು ಬೇಕಂತನ ಬೆಳಗ್ಗೆ ಆರೂವರೆಗನ ಎದ್ದು ಕೂತಾನ ನೋಡ್ರಿ. ಎಷ್ಟು ಮಲ್ಕೋ ಮಲ್ಕೋ ಅಂದ್ರೂ ಮಲ್ಕೋಲೇ ಇಲ್ಲ. ಆಮೇಲೆ ನಾನು ಭಾಳ ಇದು ಮಾಡಕತ್ ಕೂಡಲೇ ಕೆಳಗೆ ಬಂದು ಕೂತಾನೆ ಇಲ್ಲಿ ಮೊಬೈಲ್ ನೋಡಿಕೊಂಡು. ಸೊ ಈಗ ಲೇಟ್ ಆಗೈತಿ, ಸೊ ಟಿಫನ್ ಮಾಡಬೇಕು. ಇವ ಎದ್ದು ಏನು ಮಾಡಿದಾನಂದ್ರೆ ಟೆನ್ ರುಪೀಸ್ ತೊಗೊಂಡು ಹೋಗಿ ಕುರ್ಕುರಿ ತೊಗೊಂಡು ಬಂದಾನ ನೋಡ್ರಿ. ನಾನು ಸುಮ್ಮನೆ ಹಂಗೆ ಮೊಬೈಲ್ ಯೂಸ್ ಮಾಡ್ಕೊಂಡು ಮಲ್ಕೊಂಡಿದ್ದೆ. ಹಾಲಿಡೇ ಐತೆ ಬಿಡಿ, ಇವಾಗ ಇನ್ನೇನು ಟೆನ್ಷನ್ ಇಲ್ಲ, ನಮ್ಮ ಚಿನ್ನೊಂದು ಎಕ್ಸಾಮೂ ಇಲ್ಲ, ಸ್ಕೂಲು ಇಲ್ಲ, ಮತ್ತು ಸಂಡೇ ಬೇರೆ ಅಂಥೇಳಿ ಕುರ್ಕುರಿ ತಿಂದು ನನಗೊಂದು ಪ್ಯಾಕೆಟ್ ತಂದಿಟ್ಟಾನ. ಸೊ ನೀನೇನೋ ತಿಂದಿದ್ದು ರಾತ್ರಿ ಕ್ರಿಕೆಟ್ ನೋಡ್ಕೊಂಡ, ಸರಿ ಇವಾಗನೂ ತೊಗೊಂಡು ಬಂದಾನ, ಬೇರೆ ತೊಗೊಂಬಂದಾನ. ಕುರ್ಕುರೆ ಏನು ತಿನ್ನಂಗಿಲ್ಲ ಅವ್ನು ಜಾಸ್ತಿ, ಸೊ ಅಪರೂಪಕ್ಕೆ. ಮೊದಲೆಲ್ಲ ಭಾಳ ತಿಂತಿದ್ದ, ನಾನು ಬಿಡಿಸಿದ್ನಿ ಭಾಳ ತಿನ್ನಬಾರ್ದು ಅಂಥೇಳಿ. ಸೊ ಇದು ನೋಡ್ರಿ, ನಾ ನಾನು ನಿನ್ನೆ ರಾತ್ರಿ ರುಬ್ಬಿಟ್ಟಿದ್ನಿ, ಇದು ನೀರು ದೋಸೆ ಮಾಡ್ಬೇಕಂತ ಹೇಳಿ. ಎಲ್ಲಿ ಇಟ್ಟಿದ್ದೇನೆಂದ್ರೆ ಇಲ್ಲೊಂದು ಪ್ಲೇಟ್ ಇಟ್ಟಿದ್ದೇನೆ, ಪ್ಲೇಟ್ ಒಳಗೆ ನೀರು ಹಾಕಿದ್ದೆ ನೋಡ್ರಿ. ಯಾಕಂದ್ರೆ ಇರುವೆ ಬರಕತ್ತಾವ, ಈಗ ಬೇಸಿಗೆಗಾಲ ಬಂತಂದ್ರೆ ಸಾಕು ಇರುವೆಗಳು ಬರೋಕೆ ಸ್ಟಾರ್ಟ್ ಆಗ್ತವೆ. ಸೊ ಹಾಗಾಗಿ ಸೊ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು, ಯಾಕಂದ್ರೆ ನೀರು ದೋಸೆ ಅಂದ್ರೆ ಸ್ವಲ್ಪ ತೆಳ್ಳಗಿದ್ರನ ಚಲೋ ಆಗ್ತೈತಿ, ಗಟ್ಟಿ ಇದ್ರೆ ಚಲೋ ಆಗಂಗಿಲ್ಲ ಅದು. ಸೊ ದಿಪ್ಪ ದಿಪ್ಪ ಆಗ್ಬಿಡ್ತಾವೆ, ತಿನ್ನಾಕ ಮನ್ಸಾಗಂಗಿಲ್ಲ. ಸೊ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬೇಕು. ಈಗ ಸಾಲ್ಟ್ ಹಾಕಿ ಮಾಡಕ್ಕೆ ರೆಡಿ ಮಾಡ್ತೇನೆ. ಇಲ್ಲಿ ಗರಮ ಗರಂ ದೋಸೆ ರೆಡಿ ಆಗತ್ತ ನೋಡ್ರಿ, ನೀರು ದೋಸೆ. ಈ ಗರಮ ಗರಂ ದೋಸೆ ಜೊತೆಗೆ ಇಲ್ಲಿ ಚಾ ಕೂಡ ರೆಡಿ ಆಗತೈತಿ ನೋಡ್ರಿ. ಯಾವ ಥರ ಆಗೈತಿ. ಇನ್ನೊಂದು ಸ್ವಲ್ಪ ಬಿಟ್ರೆ ಇದು ಭಾರತ್ ನಕಾಶೆ ಆಗ್ಬಿಡ್ತೈತಿ, ಹಂಗಾಗ್ಬಿಟ್ಟೈತಿ.
ಇಲ್ಲಿ ನೋಡ್ರಿ, ದೋಸೆ ರೆಡಿ ಆಗಿದಾವ. ಒಂದು ನಾಲ್ಕು ದೋಸೆ ಮಾಡಿದ್ದೇನೆ. ಆಮೇಲೆ ಚಹಾ. ಏನಂದ್ರೆ ನಾನು ಪಲ್ಯ ಅದು ಏನೂ ಮಾಡಿಲ್ಲ, ಯಾಕಂದ್ರೆ ನಮ್ಗೆ ಬೆಳಗ್ಗೆ ಬೆಳಗ್ಗೆ ನೀರು ದೋಸೆ ಜೊತೆ ಚಪಾತಿ, ಸಾರಿ ಏನದು ನೀರು ದೋಸೆ ಜೊತೆ ಚಹಾ ಇಷ್ಟ ಆಗ್ತೈತಿ. ಅಂದ್ರೆ ಚಾದಾಗ ನೀರು ದೋಸೆ ಎದ್ಕೊಂಡು ಎದ್ಕೊಂಡು ತಿಂತೇವಿ. ಈ ಪ್ಲೇಟು ನಮ್ಮ ಚಿನ್ನುಗೆ ಅಂತ ಹೇಳಿ ತಂದೇನ. ಸೊ ಅವ್ನು ತಿಂತಾನ ಹತ್ರ ಹಾಕ್ಕೊಂಡು. ಸೊ ಬರ್ರಿ ಟಿಫನ್ ಮಾಡೋಣಂತ. ಈಗ ನಮ್ಮ ಚಿನ್ನುಗಂತೂ ಹಾಲಿಡೇ ಕೊಟ್ರು ನೋಡ್ರಿ. ಕೊಟ್ರಂದ್ರೆ ಏನು ಮೆಸೇಜ್ ಅಂತೂ ಮಾಡಿಲ್ಲ, ಬಟ್ ಎಕ್ಸಾಮ್ ಅಂತೂ ಮುಗ್ದಾವ, ಹಾಲಿಡೇ ಅಂತ. ಸೊ ಇನ್ನೇನು ರಿಸಲ್ಟ್ ನೋಡೋಕೆ ಹೋಗ್ಬೇಕು, ಅದಂತೂ ಮೆಸೇಜ್ ಮಾಡೇ ಮಾಡ್ತಾರೆ. ಸೊ ನಿನ್ನೆ ನಮ್ಮ ಚಿನ್ನುಗ ಪಾರ್ಟಿ ಕೊಡ್ಸಿದ್ರಂತ ನೋಡ್ರಿ.
ಆಟೋ
ಯಾರು ಕೊಡ್ಸಿದ್ರ?
ಆಟೋ ಅಂಕ
ಆಟೋ ಅಂಕಲ ಪಾರ್ಟಿ ಕೊಡ್ಸಿದಾರೆ ನೋಡ್ರಿ. ಪ್ರತಿ ವರ್ಷನೂ ಕೊಡಿಸ್ತಾರ ಅವ್ರು, ಯಾಕಂದ್ರೆ ಅವ್ರಿಗೆ ಒಂದು ಬಾಂಡಿಂಗ್ ಬೆಳೆದಿರ್ತೈತಲ್ಲ ಸಣ್ಣ ಮಕ್ಕಳ ಜೊತೆ, ಅಂದ್ರೆ ಆಟೋದಾಗ ಬರ್ತಾರೆ ಅಂದ್ಕೂಡ್ಲೆ. ಸೊ ಹಾಗಾಗಿ ಲಾಸ್ಟ್ ಡೇ ಎಕ್ಸಾಮ್ ಮುಗಿಯೋ ದಿನ ಕೊಡಿಸ್ತೇನೆ ಅಂದಿರಂತ. ಸೊ ನಿನ್ನೆ ಲಾಸ್ಟ್ ಎಕ್ಸಾಮ. ಸೊ ಎಲ್ಲ ಹುಡುಗರ್ನು ಕರ್ಕೊಂಡು ಹೋಗಿ ಅದು ಒಂದು ಪಾರ್ಕಿಗೆ, ನಿಮ್ಗೆ ಗೊತ್ತಿರ್ಬೇಕಾ, ಬೆಳಗಾವಿದಾಗ ಹಿಂಡಲಗಾ ಗಣಪತಿ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ. ಅಲ್ಲಿ ಕರ್ಕೊಂಡು ಹೋಗಿ ಎಲ್ಲ ಹುಡುಗರ್ನು ಆಟ ಆಡಕ್ಕೆ ಬಿಟ್ಟು ಮತ್ತು ಇವ್ರಿಗೆ ಎಲ್ಲ ತಿನ್ನಾಕದು ಎಲ್ಲ ತೊಗೊಂಡು ಬಂದಿರಂತ. ಮತ್ತು ಪ್ಲೇಟ್ಸ್, ಪ್ಲಾಸ್ಟಿಕ್ ಪ್ಲೇಟ್ಸ್ ತೊಗೊಂಡು ಬಂದಿರಂತ. ಅದ್ರೊಳಗೆ ಎಲ್ಲ ಏನೇನು ಕೊಡ್ಸಿದ್ರು?
ಹೇಳಿ.
ಹಾಂ.
ಬ್ರೆಡ್.
ಹಾಂ, ಪಕೋಡ.
Pakoda, bread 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 pakoda chilli.
ಚ ಹಾಂ.
ಆಮೇಲೆ ಏನು ಹೇಳಿ?
ಹಾಂ.
ಆಮೇಲೆ ಚಿಪ್ಸ್, ಚಟ್ನಿ.
ಬ್ರೆಡ್ ಪಕೋಡ ಅಂತ, ಅದ್ರ ಜೊತೆ ಚಟ್ನಿ ಮತ್ತು ಸಾಸ್ ಕೊಟ್ಟಿರಂತ. ಆಮೇಲೆ ಚಿಪ್ಸ್.
ಏ ಚಿಪ್ಸ್, ಆಮೇಲೆ ಕೂಲ್ ಡ್ರಿಂಕ್.
ಹ್ಞೂ, ಕೂಲ್ ಡ್ರಿಂಕ್ಸ್ ಒಂದೊಂದು ಬಾಟಲ್.
ಯಾ ಯಾವ್ದೆಲ್ಲ ಒಂದು ನನಗೆ ಮಜಾ ಸಿಕ್ಕೈತೆ.
ಹಾಂ. ಹಾಂ.
ಎಲ್ಲ ಹಾಪ್ ಹಾಪ್ ತಂದಿರ, ಫೈವ್ ಫೈವ್.
ಹ್ಞೂ.
ಐದು ಐದು ಮಜಾ, ಐದು ಸ್ಪ್ರೈಟ್.
ಹ್ಞೂ. ಅಂದ್ರೆ ಟೆನ್ ಟೆನ್ ಸ್ಟೂಡೆಂಟ್ಸ್ ಬಂದಿರ್ತಾರಲ್ಲ ಹುಡುಗರು ಆಟೋದಾಗ. ಸೊ ಹತ್ತಂದ್ರೆ ಜಾಸ್ತಿನ ಇರ್ತಾರೆ, ಬಟ್ ಒಂದೊಂದು ಟೈಮಿಂಗ್ ಬೇರೆ ಬೇರೆ ಇರ್ತೈತಲ್ಲ ಹುಡುಗರ್ದು. ಸೊ ಹತ್ತು ಹುಡುಗರ್ನ ಕರ್ಕೊಂಡು ಹೋಗಿ ಹತ್ತು ಜ್ಯೂಸ್ ಬಾಟಲ, ಆಮೇಲೆ ಚಿಪ್ಸ್, ಆಮೇಲೆ ಬ್ರೆಡ್ ಪಕೋಡ, ಚಟ್ನಿ, ಸಾಸು ಇವಿಷ್ಟೆಲ್ಲ ಕೊಡಿಸಿ ಹೊಟ್ಟೆ ತುಂಬ ತಿನ್ನಿಸಿ, ಎಷ್ಟು ಬೇಕಷ್ಟೆಲ್ಲ ತಿನ್ನಿಸಿದ್ರಂತ. ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಆಟ ಆಡೋಕೆ ಬಿಟ್ಟು ಪಾರ್ಕ್ ಒಳಗೆ ಫೋಟೋ ಗೀಟೋ ತಕ್ಕೊಂಡು ಆಮೇಲೆ ಕರ್ಕೊಂಡು ಬಂದು ನಿನ್ನೆ ಮನೆ ಮಠನ ಬಂದು ಬಿಟ್ಟು ಹೋದ್ರು ನೋಡ್ರಿ. ಸೊ ಫುಲ್ ಎಂಜಾಯ್ಮೆಂಟ್ ಮಾಡಿದಾರಂತ. ನಮ್ಮ ಚಿನ್ನು ಅಂತೂ ಫುಲ್ಲು ಖುಷಿ ನಿನ್ನೆ. ಎಷ್ಟು ಹ್ಯಾಪಿಯಾಗಿದ್ದಂದ್ರೆ, ಈ ನಮ್ಮ ಆಟೋ ಅಂಕಲ್ ನಮ್ಗೆ ಪಾರ್ಟಿ ಕೊಡ್ಸಿರ್ ಪಾರ್ಟಿ ಕೊಡ್ಸಿರ್ ಅಂತೇಳಿ. ಅದಕ್ಕಿಂತ ಮುಂಚೆ ಎಕ್ಸಾಮ್ ಅದು ಸ್ಟಾರ್ಟ್ ಇದ್ದು ನೋಡ್ರಿ, ಒಂದು ವಾರ ಮುಂಚೆನಿಂದನ ಹಂಗೆ ಹೇಳೇ ಹೇಳತ್ತಿದ್ದ, ಪಾರ್ಟಿ ಕೊಡಿಸ್ತಾರೆ ಆಟೋ ಅಂಕಲ್, ಪಾರ್ಟಿ ಕೊಡಿಸ್ತಾರೆ ಆಟೋ ಅಂಕಲ್ ಅಂತೇಳಿ. ನಾವು ಸುಳ್ಳ ಏನೋ ಅಂತ ಅಂದ್ಕೊಂಡಿದ್ವಿ. ಮತ್ತು ಪಾರ್ಕಿಗೆ ಕರ್ಕೊಂಡು ಹೋಗ್ತಾನ ಅನ್ನತ್ತಿದ್ದ, ಪಾರ್ಟಿ ಕೊಡಿಸ್ಬೋದು, ಪಾರ್ಕಿಗದು ಕರ್ಕೊಂಡು ಹೋಗಂಗಿಲ್ಲ ಅಂತ ನಾವು ಅನ್ನತ್ತಿದ್ವಿ. ಬಟ್ ಕರ್ಕೊಂಡು ಹೋಗಿ ಫುಲ್ ಅವ್ರನ್ನ ಇದು ಮಾಡಿಸ್ಕೊಂಬಂದಾರ. ಅದು ಒಂಥರ ಎಂಜಾಯ್ಮೆಂಟ್ ಮತ್ತು ಮಕ್ಕಳ ಜೊತೆ ಬಾಂಡಿಂಗ್ ಇರ್ತೈತೆ ನೋಡ್ರಿ ಆಟೋದವ್ರಿಗೇನು. ಸೊ ಫುಲ್ ಖುಷಿ.
ಮಮ್ಮ, ಆ ಆಟೋ ಅಂಕಲ್ ತಿನ್ಲಿಲ್ಲ ಯಾಕೆ ಹೇಳಿ, ಅವ್ರದ್ದು ಉಪವಾಸ ಇತ್ತು.
ಹಾಂ, ಅವರ ಮುಸ್ಲಿಮ್ದವ್ರು ಅದಾರ ನೋಡ್ರಿ. ಸೊ ಹಂಗಾಗಿ ರೋಜಾ ಇರ್ತೈತೆ ಅಂದ್ಕೂಡ್ಲೆ ಇವ್ರಿಗೆ ಅಷ್ಟ ಕೊಡಿಸಿ ಅವರು ಸುಮ್ಮನೆ ಇದ್ರಂತ. ಫುಲ್ ಎಂಜಾಯ್ಮೆಂಟ್ ಮಾಡಿದ ನಮ್ಮ ಚಿನ್ನು. ಬಂದು ಹೇಳೇ ಹೇಳತ್ತಾನ, ಪಾರ್ಟಿ ಕೊಡ್ಸಿರಿ ಪಾರ್ಟಿ ಕೊಡ್ಸಿರಿ ಅಂತೇಳಿ. ಅಂದ್ರೆ ಮನಿಯೊಳಗೆ ನಾವು ಏನೆಲ್ಲ ಕೊಡ್ಸಿದ್ರೂ ಅಷ್ಟು ಇದಾಗಂಗಿಲ್ಲ ನೋಡ್ರಿ ಹುಡುಗರಿಗೆ. ಹೊರಗಡೆ ಟೀಚರ್ಸ್ ಕೊಡ್ಸಿದ್ರಂದ್ರೆ, ಫ್ರೆಂಡ್ಸ್ ಕೊಡ್ಸಿದ್ರೆ, ಆಟೋದವ್ರು ಕೊಡ್ಸಿರೋದು ಭಾಳ ಖುಷಿ ಪಡ್ತಾರೆ. ಸೊ ಅದು ಹೇಳ್ತೇನೆ ಅನ್ನತ್ತಿದ್ದ, ಸೊ ಹೇಳಿದ.
ಮಮ್ಮ, ಮತ್ತು ನನ್ನ ಫ್ರೆಂಡ್ಸ್ ಇತ್ಲ, ರೊಕ್ಕ ತಂದಿರ್ತಾರ.
ಹ್ಞೂ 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 ಹ್ಞೂ
ಅಲ್ಲೇ ಒಂದು ಅಂಗಡಿ ಐತೆ ಏನು ಹಳ್ಳಿ, ಅಯ್ಯ ಜ್ಯೂಸ್ ಮತ್ತು ಸಮೋಸ ಮತ್ತು ಕಚೋರಿ ನಮ್ಮ ಸ್ಕೂಲ್ ಕಡೆ ಹೆಚ್ಚಾರ.
ಹ್ಞೂ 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 ಅದೆಲ್ಲ ತಿನ್ಬಾರ್ದಪ್ಪ, ಅದೆಲ್ಲ ಸರಿ ಇರಂಗಿಲ್ಲ.
ಏ ನನ್ನ ಫ್ರೆಂಡ್ಸ್ ಐತ್ಲ,
ಅವ್ರಿಗೂ ಹೇಳ ಅದೆಲ್ಲ ತಿನ್ಬಾರ್ದು.
ಥರ್ಟಿ ಸತ ಕೊಡ್ಸ್ಯಾರ.
ಮಗಣ.
ಏನು ಇಟ್ಟು ವಾರ ಸ್ಕೂಲ್ಗೆ ಹೋಗಿದ್ ನಿನಗಿಂತ.
ಹ್ಞೂ ಹ್ಞೂ ಅದೆಲ್ಲ ತಿನ್ನಬಾರ್ದು. ಓಕೆ. ನಮ್ಮ ಹಸ್ಬೆಂಡ್ ಅವರು ಈಗ ಬಂದರು ನೋಡ್ರಿ ಆಫೀಸ್ದಿಂದ. ಎಷ್ಟು ಏಳುವರೆ ಆಯ್ತು, ಏಳುವರೆಗೆ ಬಂದಾರ. ಇದೇನಂದ್ರೆ ಯಲ್ಲಮ್ಮ ಗುಡ್ಡದ ಪ್ರಸಾದ ನೋಡ್ರಿ. ಇತ್ತೀಚೆಗೆ ಯಲ್ಲಮ್ಮ ಗುಡ್ಡಕ್ಕೆ ಭಾಳ ಹೋಗೋದಾಗಿತ್ತು ನೋಡ್ರಿ. ಅಂದ್ರೆ ಹೋಗ್ಲೇ ಅಲ್ಲೇ ಹೋಗ್ಬೇಕಂತನಲ್ಲ, ವರ್ಕ್ ಮ್ಯಾಗ ಹೋಗಿರ್ತಾರೆ, ಆಮೇಲೆ ಬರ್ಬೇಕಾದ್ರೆ ಅಲ್ಲಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರ್ತಾರೆ. ಸೊ ಏನು ತಂದಾರ ಅಂದ್ರೆ ಚುರ್ಮುರಿ. ನಮ್ಮ ಚಿನ್ನಗೆ ಮೊದ್ಲು ಚುರ್ಮುರಿ ಅಂದ್ರೆ ಭಾಳ ಇಷ್ಟ. ಚುರ್ಮುರಿ, ಶೆವ್ವ, ಆಮೇಲೆ ಬೆಂಡ, ಬೆತ್ತಾಸ ಅದು ಎಲ್ಲ ಅದಾವ. ಮತ್ತು ಸಪ್ರೇಟಾಗಿ ಅನ್ನು ತೊಗೊಂಡು ಬಂದಾರ ನೋಡ್ಬೋದು ಇಲ್ಲಿ. ಯಾಕಂದ್ರೆ ಇದನ್ನ ಹಂಗೆ ತಿಂತಾರ ಅವ್ರು, ಚಿನ್ನೂನಿಗೂ ಇಷ್ಟ. ಸೊ ಅದಕ್ಕೆ ಪ್ರತಿ ಸಾರು ಹಂಗೆ ಮಾಡತ್ತಾರ ಈಗ. ಚುರ್ಮುರಿ ಒಳಗೂ ತೊಗೊಂಡು ಬಂದಿರ್ತಾರೆ, ಮತ್ತು ಸಪ್ರೇಟ್ ತಿನ್ನಾಕನು ತೊಗೊಂಡು ಬಂದಿರ್ತಾರೆ. ಇದ್ರೊಳಗೆ ಬೆಂಡ ಬೆತ್ತಾಸ ಸ್ವಲ್ಪ ಅದಾವ ಅಂತ ನಾ ಅನ್ಕೊಂಡೆ ನೋಡ್ರಿ. ಇವು ಇವಷ್ಟ ತಿನ್ನಾಕ ಅಂತ ನಾ ತಿಳ್ಕೊಂಡೇನ. ನೋಡಿದ್ರೆ ಇವೇನು ಅಲ್ಲ ಅಲ್ಲ ಇದ್ರೊಳಗಿನ ನೋಡ್ರಿ ಈಗ ಎಷ್ಟು ತಂದಾರಂದ್ರೆ ಯಪ್ಪ ವಜ್ಜೆ ಎಷ್ಟೈತಂದು ಗಪ್ ಚಿನ್ನ ತೋರಿಸ್ತಾನೆ ನೋಡ್ರಿ ಎಷ್ಟು
ಯಾವ ಅಜ್ಜ ಅಂತಾನಿಲ್ಲ.
ಫುಲ್ ನೋಡ್ರಿ. ಇದು ನೋಡ್ರಿ, ಮತ್ತು ಇದು ನೋಡ್ರಿ, ಇದು ಸ್ವಲ್ಪ ಅದಾವ ಇದ್ರಾಗ. ಇದಂತೂ ಫುಲ್ ಭಾಳ ಅಂದ್ರೆ ಭಾಳ ಅದಾವ ನೋಡ್ರಿ. ಆಮೇಲೆ ಶವ್ವ ಇದು ಸ್ವಲ್ಪ ಹಂಗೆ ಹಾಕಿದಾರಂತ ನಾ ತಿಳ್ಕೊಂಡೆನ. ಇವು ಸಿಕ್ಕಾಪಟ್ಟೆ ಅದ್ರಾಗನ ಹಾಕೊಂಡು ಬಂದಾರ. ಸಪ್ರೇಟನ್ನ ಹಾಕೊಂಡಿರ್ ನಡೀತಿತ್ತು, ಇದ್ರೊಳಗನ ಎಲ್ಲ ಕಟ್ಟಿಸ್ಕೊಂಡು ಬಂದಾರ. ಭಾಳ ದಿನ ಆಗಿತ್ತು ನೋಡ್ರಿ ಸೂಪ ಮಾಡಿರ್ಕಿಲ್ಲ. ಹಾಗಾಗಿ ಇವತ್ತು ನಮ್ಮ ಹಸ್ಬೆಂಡ್ ಅವರು ಚಹಾ ಮಾಡಬೇಡ, ಬೇರೆ ಏನಾದರೂ ಮಾಡಿಕೊಡು ಅಂತಂದ್ರೆ ಅದಕ್ಕೆ ಓಕೆ ಸೂಪ್ ಮಾಡ್ತೀನಿ ಅಂಥೇಳಿ ಸೂಪ್ ಮಾಡಿದ್ದೇನೆ. ನೋಡ್ಬೋದು ಇಲ್ಲಿ ನಮ್ಮ ಚಿನ್ನೂ ಕುಡಿಯಾಕತ್ತಾನ. ಸೊ ಸ್ವಲ್ಪ ಸ್ವಲ್ಪ ಮಾಡಿ ಕೊಟ್ಟಿದ್ದೇನೆ. ಗರಂ ಗರಂ ಐತೆ ನೋಡ್ರಿ. ಸೊ ಈಗ ನಮ್ಮ ಚಿನ್ನು ಏನು ತೊಗೊಂಡು ಬಂದಾನಂದ್ರೆ ಕುರ್ಕುರೆ ನೋಡ್ರಿ. ಸೊ ಕುರ್ಕುರಿ ಅಂದ್ರೆ ಕ್ರಿಕೆಟ್ ನೋಡಾತಿದ್ರಲ್ಲ, ಹಾಗಾಗಿ ನಮ್ಮ ಹಸ್ಬೆಂಡ್ ಅವ್ರು ಏನಾದರೂ ಸ್ನ್ಯಾಕ್ಸ್ ಬೇಕನ್ನಕತ್ರ ಅದಕ್ಕೆ ಚಿನ್ನು ಹೋಗಿ ಎರಡು ಪ್ಯಾಕೆ ಮೂರು ಪ್ಯಾಕೆಟ ತೊಗೊಂಡು ಬಂದಾನ. ಸೊ ಮಸ್ತ್ ಇರ್ತಾವೆ ಇವು, ಒಂಥರ ಖಾರ ಖಾರ ಇರ್ತಾವೆ, ಟೇಸ್ಟಿಯಾಗಿರ್ತಾವೆ. ಸೊ ಇದೊಂದು ಇನ್ನೊಂದು ಟೈಪ್ ಅದಾವ, ಅವೊಂದು ಇವೆರಡು ಟೈಪ್ ನಂಗೆ ಭಾಳ ಇಷ್ಟ ಆಗ್ತೈತಿ. ಇಲ್ಲಿ ನೋಡ್ಬೋದು ಬೌಲ್ ಒಳಗೆಲ್ಲ ಹಾಕಿಟ್ಕೊಂಡೇನ, ಯಾಕಂದ್ರೆ ಸುಮ್ಮನೆ ಅದು ಪ್ಲಾಸ್ಟಿಕ್ ಒಳಗೆ ಇತ್ತಂದ್ರೆ ತಿನ್ನಾಕ ಒಂಥರ ಇದು ಅನಿಸ್ತೈತಿ. ಸೊ ಬೌಲ್ ಒಳಗೆ ಹಾಕ್ಕೊಂಡು ಆರಾಮಾಗಿ ಕುತ್ಕೊಂಡು ತಿನ್ಬೇಕಂತ ಹೇಳಿ. ನಮ್ಮ ಚಿನ್ನು ಮಲ್ಕೊಂಡ ನೋಡ್ರಿ. ಸೊ ಹಾಗಾಗಿ ಎಬ್ಸಿರಿ ಹೇಳವಲ್ಲ, ಅಟ್ಲೀಸ್ಟ್ ಹಾಲಾದರೂ ಕುಡಿಲ್ಲ ಅಂಥೇಳಿ ಹಾಲೊಳಗೆ ಸಕ್ಕರೆ ಹಾಕ್ಕೊಂಡು ತೊಗೊಂಡು ಬಂದೇನ. ಯಾಕಂದ್ರೆ ಅವ ಬಂದ ಕೂಡಲೇ ಅಂದ್ರೆ ಚುರ್ಮುರಿ ತಿಂದಿದ್ದು ನೋಡ್ರಿ. ಚುರ್ಮುರಿ ಮತ್ತು ಸ್ವೀಟ್ ಘಾಟೆ, ಆಮೇಲೆ ಸೂಪ್ ಅದು ಎಲ್ಲ ಕುಡ್ದಿದ್ದ. ಹಾಗಾಗಿ ಟಿ ವಿ ನೋಡ್ಕೊಂಡು ನೋಡ್ಕೊಂತ ಅಲ್ಲೇ ಮಲ್ಕೊಂಡು ಬಿಟ್ಟಾನ ನೋಡ್ರಿ.
ಇಲ್ಲಿ ನೋಡಿಲ್ಲ ಚಿನ್ನಿ,
ಇಲ್ಲೇ ಊಟ ಮಾಡೋಕೆ ಎಬ್ಸಿರ ಹೇಳುವಲ್ಲ, ಅದಕ್ಕೆ ಹಾಲಾದರೂ ಕುಡಿಲಿ, ಹಂಗೆ ಮಲ್ಕೊಳ್ಳೋದು ಬೇಡ ಅಂಥೇಳಿ ಹಾಲು ತೊಗೊಂಡು ಬಂದೇನ.
ಇಲ್ಲಿ ನೋಡ್ಲೆ.
ಇದೊಂದು ನಮ್ಮ ಚಿನ್ನನ ಹ್ಯಾಬಿಟ್ ಚಲೋ ಐತೆ ನೋಡ್ರಿ. ಒಂದೊಂದು ಸಾರಿ ಹಠ ಮಾಡ್ತಾನ, ಫುಲ್ ಜೋರು ನಿದ್ದೆ ಇತ್ತಂದ್ರೆ ಎಬ್ಸಿರ ಅಳಾಕೆ ಸ್ಟಾರ್ಟ್ ಮಾಡಿಬಿಡ್ತಾನ, ಬೇಡ ನನಗಂತೇಳಿ. ಒಂದೊಂದು ಸಾರಿ ಮಾತ್ರ ಸುಮ್ಮನೆ ಎದ್ದು ಕೂತು ಊಟ ಮಾಡ್ಸಕತ್ರ ಊಟ ಮಾಡಿರ್ತಾನ. ಬಟ್ ಇವತ್ತು ಚುರುಮುರಿ ಅದೆಲ್ಲ ತಿಂದಿದ್ದೆಲ್ಲ, ಸೊ ಅಂತ ಎಂತ ತಿಂದಾನ ಅಂದ ಕೂಡಲೇ ಬೇಡ ಅನ್ನಕತ್ತ. ಜಸ್ಟ್ ಹಾಲು ಕೊಡಾಕತ್ ಕೂಡಲೇ ಹಾಲು ಕುಡಿಯಾತಾನ. ಇಲ್ಲಾಂದ್ರೆ ಒಂದೊಂದು ಸಾರಿ ಹೆಂಗೆ ಮಾಡ್ತಾನಂದ್ರೆ ಫುಲ್ ಕಣ್ಣು ಮುಚ್ಕೊಂಡ ಮಲ್ಕೊಂಡಿರ್ತಾನೆ ನಿದ್ದೆಗಣ್ಣೊಳಗೆ. ನಾವು ಹಂಗೆ ಆ ಮಾಡಿ ಮಾಡಿ ತಿನ್ಸಾಕತ್ರ ಗಪ್ಪ ನಿದ್ದೆಗಣ್ಣೊಳಗೆ ಹಂಗೆ ತಿಂತಿರ್ತಾನೆ. ಆಮೇಲೆ ಮಲಗಿಸ್ಬಿಟ್ಟಿರ್ತೀವಿ. ನೋಡ್ರಿ ಲಾಸ್ಟ್ ಸಕ್ರೆ ಐತಿ, ಕೇಳಿದ ಸಕ್ಕರೆ ತಿನ್ನಿಸ್ಬಿಟ್ಟು ಲಾಸ್ಟ್ ಇದ್ದಿದ್ದಂತೆ ತಿನ್ನಿಸಿದ್ನಿ.
ಬಂದ್ಯಾ? ಹ್ಞೂ,
ಜಗಳ ಮಾಡ್ಕೋತ ಬರ್ತೈತೆ ಈ ಕಡೆ ಬರ್ತಾ.
ಇಲ್ಲೇನು ಅನ್ನ ಏನು ಚೆಲ್ಲಿದಾನು ತಿಂದು. ಹ್ಞೂ ಹ್ಞೂ ಹ್ಞೂ.
ಇನ್ನಲ್ಲ ತಮ್ಮವ ಅದ ತಮ್ಮವ.
ನಮ್ಮ ಚಿನ್ನು ಅಂತೂ ಇವತ್ತು ಬೇಗನೆ ಮಲ್ಕೊಂಡ್ಬಿಟ್ಟು ನೋಡ್ರಿ. ಎಂಟು ಗಂಟೆ ಆಗಿತ್ತು, ಸೊ ಬೇಗನೆ ಮಲ್ಕೊಂಡ. ಸೊ ನಾನು ಕ್ವಿಕ್ಕಾಗಿ ಈಗ ನಾನು ನಮ್ಮ ಹಸ್ಬೆಂಡ್ ಅವ್ರು ಅಷ್ಟೇ ತಿನ್ನಾಕ ರೈಸ್ ಐಟಮ್ ಒಳಗೆ ಏನಾದರೂ ಮಾಡ್ಬೇಕು ಅಂದ್ಕೊಂಡು ಎಲ್ಲ ವೆಜಿಟೇಬಲ್ಸ ಹೆಚ್ಚಿ ಇಟ್ಕೊಂಡೇನ. ಈರುಳ್ಳಿ, ಟೊಮೆಟೊ, ಬದನೆಕಾಯಿ, ಬಟಾಟಿ ಮತ್ತು ಗಜ್ಜರಿ. ಸೊ ಇಮಿಡಿಯೇಟಾಗಿ ಮಾಡೋದಿತ್ತಂದ್ರೆ ರೈಸ್ ಐಟಮ್ ಒಳಗೆ ಸೊ ಹೇಗೆ ಮಾಡಬೇಕು ಮತ್ತು ಏನು ಇದ ಬೇಕು ಇದ ಬೇಕು ಅಂತೇನಿಲ್ಲ, ನಮ್ಮ ಕಡೆ ಏನಿರ್ತದ ವೆಜಿಟೇಬಲ್ಸ ಸೊ ಅವನ್ನೆಲ್ಲ ನಾನು ಹಾಕಿಬಿಟ್ಟು ಮಾಡಿಬಿಟ್ಟಿರ್ತೇನೆ. ಸೊ ಕುಕ್ಕರ್ ಒಳಗೆ ಮಾಡಾಕತ್ತೇನ. ಫಸ್ಟಿಗೆ ಎಣ್ಣೆ ಹಾಕಿ ಜೀರಿಗೆ ಹಾಕಿ ಆಮೇಲೆ ಲವಂಗ, ಮೆಣಸಿನ್ಕಾಳು, ಚಕ್ಕೆ ಹಾಕಿದ್ನಿ. ಆಮೇಲೆ ಇವಾಗ ಈರುಳ್ಳಿ ಹಾಕಾಕತ್ತೇನ. ಸೊ ನಾನು ಯಾವಾಗಲೂ ಹಿಂಗೆ ನೋಡಿರಿ, ಒಂದು ಪಲಾವ್ ಮಾಡಬೇಕಾದ್ರೆ, ಒಂದು ವೆಜ್ ಬಿರಿಯಾನಿ ಮಾಡಬೇಕಾದ್ರೂ ಕೂಡ ಇದ್ದ ಬೇಕಾ ಇದ ಬೇಕಾ ಅಂತ ಅನ್ನಂಗಿಲ್ಲ. ಕೆಲವೊಂದು ಸಾರಿ ಮಾತ್ರ ಎಲ್ಲನೂ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಕೆಲವೊಂದು ಸಾರಿ ಇಮಿಡಿಯೇಟಾಗಿ ಏನೇನು ಇರ್ತೈತಿ ಪಟ ಪಟ ತೊಗೊಂಡಾಕಿನ ಮಾಡಿಬಿಟ್ಟಿರ್ತೇನೆ. ಈಗ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಿ. ಸೊ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ. ಇನ್ನೊಂದೇನಂದ್ರೆ ಬರೀ ಎಣ್ಣೆ ಇದ್ದಾಗ ಅದು ಕಾಯ್ದಾಗ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಗಿಬಾರ್ದು ನೋಡಿರಿ, ಫುಲ್ ಎಲ್ಲ ಸಿಡ್ಯಾಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ನಾನು ಅದಕ್ಕೆ ಏನು ಮಾಡ್ತೇನೆ ಅಂದ್ರೆ ಫಸ್ಟಿಗೆ ಸ್ವಲ್ಪ ಐಟಮ್ಸ್ ಎಲ್ಲ ಹಾಕಿರ್ತೇನೆ, ಈರುಳ್ಳಿ ಮಸಾಲ ಐಟಮ್ಸ್ ಅದು, ಆಮೇಲೆ ಅದನ್ನು ಹಾಕಿರ್ತೇನೆ. ಸೊ ಇವಾಗ ನಾನು ಕ್ಯಾರೆಟ್ ಹಾಕತ್ತೇನೆ ನೋಡಿರಿ. ಸೊ
ಕ್ಯಾರೆಟ್ ಒಂದು ಹಾಕೊಂಡು. ಆಮೇಲೆ ಇನ್ನು ಇನ್ನೂ ನಿಮ್ಮ ಕಡೆ ಯಾವುದಾದ್ರೂ ಇದ್ರೂ, ಅಂದರೆ ಫ್ಲವರ್ ಆಗಿರ್ಬೋದು, ಕ್ಯಾಬೇಜ್ ಆಗಿರ್ಬೋದು, ಸೌತೆಕಾಯಿ, ಏನು ಬೇಕಾದ ಹಾಕ್ಕೊಂಡು ನಾವು ಬೇಗನೆ ರೈಸ್ ಐಟಮ್ ಮಾಡ್ಬೋದು. ಸೊ ಇದಕ್ಕೆ ಏನು ಹೆಸ್ರು ಇಡ್ಬೇಕು ಅಂದ್ಕೊಂಡೇನಂದ್ರೆ ಮಿಕ್ಸ್ ಮಿಕ್ಸ್ ಪಲಾವ್ ಅಂತಲೇ ಹೇಳ್ಬೋದು. ಸೊ ಟೊಮೆಟೊನೂ ಹಾಕಿದ್ನಿ, ಈರುಳ್ಳಿ ಹಾಕಿದೆ, ಆಮೇಲೆ ಗಜ್ಜರಿ ಹಾಕಿದೆ. ಇವಾಗ ಬಟಾಟೆ ಹಾಕಾಕತ್ತೇನೆ ನೋಡಿರಿ. ಸೊ ಬಟಾಟೆ ಒಂದು ಇತ್ತಂದ್ರೆ ಭಾಳ ಅಂದ್ರೆ ತಿನ್ಬೇಕಾದ್ರೆ ರೈಸ ಬಾಯಿ ಒಳಗೆ ಬರ್ತೈತೆ ನೋಡಿರಿ ಬಟಾಟೆ, ಒಂಥರ ಟೇಸ್ಟ್ ಇರ್ತೈತಿ. ಇವಾಗ ಬದ್ನೆಕಾಯಿ ಕೂಡ ಹಾಕಿದ್ನಿ. ಬದ್ನೆಕಾಯಿ ಒಂದು ಸ್ವಲ್ಪ ಕಲರ್ ಇದಾದ ನೋಡಿರಿ, ಯಾಕಂದ್ರೆ ಅದನ್ನ ಹೆಂಚಿ ನಾನು ಹಂಗೆ ಇಟ್ಬಿಟ್ಟಿದ್ನಿ, ನೀರು ಹಾಕಿರಲಿಲ್ಲ. ಯಾವಾಗಲೂ ಇದೊಂದು ಮಿಸ್ಟೇಕ್ ಮಾಡಬಾರ್ದು. ನಾವು ಬದ್ನೆಕಾಯಿ ಹೆಚ್ಚಬೇಕಾದ್ರೆ ಒಂದು ಬೌಲೊಳಗೆ ಹೆಚ್ಚಿರ್ತೀವಲ್ಲ, ಅದ್ರೊಳಗೆ ಫಸ್ಟಿಗೆ ನೀರು ಹಾಕ್ಕೊಂಡು ಬಿಡ್ಬೇಕು. ಆಮೇಲೆ ಬದ್ನೆಕಾಯಿ ಹೆಚ್ಚಿ ಹೆಚ್ಚಿ ಆ ಥರ ಒಗದ್ರೆ ಏನಾಗಂಗಿಲ್ಲ. ಹಂಗೆ ನಾವು ಒಣದಾನ ಇಟ್ಬಿಟ್ವಿ ಅಂದ್ರೆ ಒಂಥರ ಆಗಿಬಿಡ್ತಾವೆ ಕಲರ. ಸೊ ಈಗ ನಾನು ಸಾಲ್ಟ್ ಹಾಕ್ಕೊಳಕತ್ತೇನ. ಸೊ ಆಮೇಲೆ ಖಾರ ಮತ್ತು ಇವಾಗ ಅರಿಶಿನ, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣಂತ. ಈಗ ಏನಂದ್ರೆ ಈ ಥರ ನಾವು ಒಗ್ಗರಣೆ ಕೊಡ್ಬೇಕಾದ್ರೆ ಆಯಿಲ್ ಒಳಗೆ ಆವಾಗ ಅವಾಗ ನಾವು ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ನೋಡ್ರಿ. ಇಲ್ಲಾಂದ್ರೆ ತಳ ಹತ್ತಿತ್ತಂದ್ರೆ ಮುಗೀತ, ಹೊತ್ತಿ ಬಿಡ್ತೈತಿ. ಆಮೇಲೆ ಕೆರ್ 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 ಅಂತೇಳಿ ಕೆರಿಬೇಕಾಗ್ತೈತಿ. ಸೊ ಈಗ ಲಾಸ್ಟಿಗೆ ನಾನು ಮಸಾಲ ಹಾಕತ್ತೀನಿ ನೋಡ್ರಿ. ಮಸಾಲ ನಾನು ಏನಂದ್ರೆ ಗರಂ ಮಸಾಲ ಹಾಕತ್ತೀನಿ. ಸೊ ನೋಡ್ಬೋದು, ಬಿರಿಯಾನಿ ಮಸಾಲನೂ ಹಾಕಿರ್ತೇನೆ ಒಂದೊಂದು ಸಾರಿ, ಬಟ್ ಇವತ್ತು ಹಂಗೆ ಗರಂ ಮಸಾಲ ಸಾಂಬಾರ್ದು ಹಾಕತ್ತೇನೆ. ಸೊ ನೋಡ್ಬೋದು ಇವಾಗ ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡ್ರಿ. ಕಲರ್ ಅಂತೂ ಚೆನ್ನಾಗಿ ಕಾಣತೈತಿ. ಲಾಸ್ಟಿಗೆ ನಾನು ಏನು ಮಾಡ್ತೇನೆ ಅಂದ್ರೆ ಅಕ್ಕಿ ಹಾಕ್ತೇನೆ. ಅಕ್ಕಿ ಏನಂದ್ರೆ ಫಸ್ಟಿಗೆ ನಾನು ನೆನೆಸಿ ಇಟ್ಟಿದ್ನಿ. ಸೊ ಹಾಗಾಗಿ ಮತ್ತು ಅಕ್ಕಿ ನಾವು ಎಷ್ಟು ತೊಗೊಂಡಿರ್ತೀವಲ್ಲ, ನೆನೆಸಿಟ್ಟಿದ್ವಿ ಅಂದ್ರೆ ಏನಾಗ್ತೈತಿ, ಸ್ವಲ್ಪ ನೆಂದಿರ್ತೈತಲ್ಲ, ಸೊ ನೀರು ನಾವು ಕಡಿಮೆ ಹಾಕ್ಬೋದು. ನೆನೆಸಿ ಇಟ್ಟಿರಲಿಲ್ಲ ಅಂದ್ರೆ ಅಕ್ಕಿ ಎಷ್ಟು ತೊಗೊಂಡಿರ್ತೀವಲ್ಲ ಅದರ ಪ್ರಮಾಣವಾಗಿ ನಮ್ಮ ಡಬಲ್ ನೀರು ಹಾಕ್ಬೇಕಾಗ್ತೈತಿ. ಸೊ ಈಗ ನೋಡ್ಬೋದು ಎಲ್ಲ ಮಿಕ್ಸ್ ಮಾಡ್ಕೊಳತ್ತೇನೆ. ಹಂಗೆ ನಾವು ಇದು ಮಾಡಿದ್ವಿ ಅಂದ್ರೆ ಸರಿ ಆಗೋದಿಲ್ಲ ಅದು. ಸೊ ಅದಕ್ಕೆ ಫುಲ್ ಮಿಕ್ಸ್ ಮಾಡಿಕೊಂಡೆ. ಲಾಸ್ಟಿಗೆ ಕೊತ್ತಂಬರಿ ಹಾಕಾಕತ್ತೇನೆ. ಸೊ ಇದೊಂದು ಇದ್ರೆ ಚೆನ್ನಾಗಿ ಕಾಣ್ತೈತಿ ನೋಡೋಕೆ. ಇವಾಗ ನೀರು ಹಾಕತ್ತೇನೆ ನೋಡಿರಿ. ನಾನೇನಂದ್ರೆ ಒಂದೂವರೆ ಗ್ಲಾಸ ಅಕ್ಕಿ ತೊಗೊಂಡಿದ್ನಿ. ಸೊ ಈಗ ಮೂರು ಗ್ಲಾಸ್ ನೀರು ಹಾಕತ್ತೇನೆ. ಕಡಿಮೆ ಹಾಕ್ಬೋದಿತ್ತು, ಯಾಕಂದ್ರೆ ನಾನು ನೆನೆಸಿಟ್ಟಿದ್ನೆಲ್ಲ ಅಕ್ಕಿ, ಬಟ್ ನನಗೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗಿತ್ತು. ಹಾಗಾಗಿ ನಾನು ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ನಡೀತದ, ಯಾಕಂದ್ರೆ ಸ್ವಲ್ಪ ಮೆತ್ತ ಮೆತ್ತಗಾದ್ರೆ ಚಲೋ ಹತ್ತೈತಿ ತಿನ್ಬೇಕಾದ್ರೆ. ಫುಲ್ ಉದುರು ಆಯ್ತಂದ್ರೆ ಒಂಥರ ಅನಿಸ್ತೈತಿ, ಹಾಗಾಗಿ. ಸೊ ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೇನೆ. ಭಾಳ ಮಸ್ತ್ ಆಗ್ತೈತಿ ನೋಡ್ರಿ ಈ ಥರ ರೈಸ್ ಅದು ಮಾಡ್ಕೊಂಡ್ವಿ ಅಂದ್ರೆ. ಅರ್ಜೆಂಟ್ ಅದು ಇದ್ದಾಗ ಈ ಥರ ಮಾಡ್ಕೋಬೋದು. ಮತ್ತು ಬ್ಯಾಚುಲರ್ ಅದು ಇರ್ತಾರಲ್ಲ, ಬಾಯ್ಸ ಗರ್ಲ್ಸ, ಅವರೆಲ್ಲ ಈ ಥರ ಮಾಡ್ಕೋಬೋದು. ಇವಾಗ ನಾನು ಮುಚ್ಚಳ ಮುಚ್ಚಾತೇನೆ. ಸೊ ನೋಡ್ಬೋದು, ಮುಚ್ಚಳ ಮುಚ್ಚಿ ನಾನು ಒಂದು ಎರಡು ಸೀಟಿ ಇಲ್ಲಾಂದ್ರೆ ಮೂರು ಸೀಟಿ ಮಾಡ್ಕೋತೇನೆ. ಎರಡು ಸೀಟಿ ಮಾಡ್ಕೊಂಡ್ರೆ ಸ್ವಲ್ಪ ಚಂದ ಮೆತ್ತ ಮೆತ್ತಗಾಗ್ತೈತಿ. ಮೂರು ಸೀಟಿ ಮಾಡ್ಕೊಂಡೆ ಅಂದ್ರೆ ಉದುರಾಗ್ಬಿಡ್ತೈತಿ. ಸೊ ನಾನು ಎರಡು ಸೀಟಿನ ಮಾಡ್ಕೋತೇನೆ.
ಸೊ ಇದು ರೆಡಿ ಆಗಲಿ. ಇವಾಗ ರೆಡಿ ಆಯ್ತು ನೋಡಿರಿ. ನಾನು ಓಪನ್ ಮಾಡಿದ್ನಿ, ಬಟ್ ಓಪನ್ ಮಾಡಿದ ಕೂಡಲೇ ನೀವು ನೋಡ್ಬೋದು ಇಲ್ಲಿ ಫುಲ್ ಎಲ್ಲ ವೆಜಿಟೇಬಲ್ಸ ಮ್ಯಾಲೆ ಬಂದು ನಿಂತೈತೆ ನೋಡಿರಿ. ಯಾವಾಗಲೂ ಯಾವುದೇ ರೈಸ್ ಐಟಮ್ ಮಾಡಬೇಕಾದ್ರೂ ಹಿಂಗಾಗಿರ್ತೈತಿ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಸ್ವಲ್ಪ ಸ್ಪೂನ್ ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಎಲ್ಲನೂ ಮ್ಯಾಲೆ ಬಂದಿರ್ತೈತಲ್ಲ. ಸೊ ಈಗ ನೋಡ್ಬೋದ ಒಂದು ಪ್ಲೇಟ್ ಒಳಗೆ ರೈಸನ್ನು ಹಾಕ್ಕೊಂಡೇನ, ಅಂದ್ರೆ ಪಲಾವ. ಆಮೇಲೆ ಸೈಡ್ ಸ್ವಲ್ಪ ಮೊಸರು ಹಾಕ್ಕೊಂಡೇನ. ಮೊಸರು ಇದ್ರೆ ಭಾಳ ಚಂದ ಹತ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಇದ್ರ ಜೊತೆಗೆ ಈರುಳ್ಳಿ ಉದ್ದುದ್ಕನ ಈರುಳ್ಳಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಸಾಲ್ಟ ಮಿಕ್ಸ್ ಮಾಡ್ಕೋಬೇಕಾ. ಆಮೇಲೆ ನಿಂಬೆಹಣ್ಣು ಬೇಕಾದ್ರೆ ನಿಂಬೆಹಣ್ಣು ತೊಗೋಬೋದು. ಸೊ ಈ ಥರ ಮಾಡಿಕೊಂಡು ತಿನ್ಬೇಕಾದ್ರೆ ಮಸ್ತ್ ಟೇಸ್ಟಿಯಾಗಿ ಆಗಿರ್ತೈತಿ. ನಾನಂತೂ ಯಾವಾಗಲೂ ಪಲಾವ್ ಮಾಡಿದಾಗ ಸ್ವಲ್ಪ ಮೊಸರು ಸ್ವಲ್ಪ ಈರುಳ್ಳಿ ತೊಗೊಂಡೇ ತೊಗೊಂಡಿರ್ತೇನೆ. ಇವಾಗ ವಿಡಿಯೋದಾಗ ತೋರಿಸಿಲ್ಲ ಅಷ್ಟೆ.